ಸ್ನೇಹಿತರೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ ಮಹೀಂದ್ರ ಮಹೀಂದ್ರ ಟ್ಯಾಕ್ಟರ್ ಮಾರಾಟಕ್ಕೆ ಶತವಾಗಿದೆ ಸ್ನೇಹಿತರೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿತ್ತು ಒಂದೇ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಸ್ನೇಹಿತರೆ ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದೆ ಮಹೀಂದ್ರ ಪೈ ಸನ್ ಪಾಯ್ ಸ್ನೇಹಿತರೆ ಮಹೀಂದ್ರ ಪೈ ಸನ್ ಪೈ ಈ ಟ್ಯಾಕ್ಟರ್ ನ ಮಾಡೆಲ್ ಬಂದು ಎರಡ್ ಸಾವಿರದ ಹನ್ನೊಂದು ಸ್ನೇಹಿತರೆ ಟ್ರ್ಯಾಕ್ಟರ್ ನ ಮಾಡೆಲ್ಲು ಬಂದು ಎರಡ್ ಸಾವಿರದ ಹನ್ನೊಂದು ಹಾಗೆ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇಂಜನ್ ಅಂಡ್ ಗಿಯರ್ ಬಾಕ್ಸ್ ಇದು ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಕಂಡೀಷನ್ ಅಲ್ಲಿ ಇದೇ ಸ್ನೇಹಿತರೆ ಈ ಮಹೀಂದ್ರ ಪೈಶಿವನ್ ಪೈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಆಲ್ ಡಾಕ್ಯುಮೆಂಟಲ್ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿ ಇದ್ದಾವೆ ಸಾದಾ ಸ್ಟೇರಿಂಗು ಐಲ್ ಬರಕ್ ಸ್ನೇಹಿತರೆ ಮಹೀಂದ್ರ ಪೈಸಿ ಪೈ ಟ್ಯಾಕ್ಟರ್ ಬಂದು ಸಾದಾ ಸ್ಟೇರಿಂಗು ಐಲ್ ಬರಕು ಸ್ನೇಹಿತರೆ ಹಾಗಾದ್ರೆ ಈ ಮಹೀಂದ್ರ ಪೈಸೈ ಟ್ಯಾಕ್ಟರ್ ನ ಮಾರಾಟದ ಪ್ರೈಸ್ ನೋಡೋದಾದ್ರೆ ಮೂರು ಲಕ್ಷ ಐವತ್ತು ಸಾವಿರ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಮೂರು ಲಕ್ಷ ಐವತ್ ಸಾವಿರ ಹೇಳ್ತಾ ಇದ್ದು ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ ಪ್ರೈಸ್ ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತನಂತ ಓನರ್ ಹೇಳ್ತಾ ಇದ್ದು ಹಾಗಾದ್ರೆ ಈ ಟ್ಯಾಕ್ಟರ್ ಇರುವ ಲೊಕೇಶನ್ ವಿಷಯಕ್ಕೆ ಬಂದ್ರೆ ಸ್ನೇಹಿತರೆ ಧಾರವಾಡ ಧಾರವಾಡ ಲೊಕೇಶನ್ ಅಲ್ಲಿ ಈ ಮಹೀಂದ್ರಾ ಪೈ ಸನ್ಪಾಯಿ ಇದೆ ಇದೆಯಾ ಸ್ನೇಹಿತರೆ ನಿಮ್ಗೇನಾದ್ರು ಈ ಮಹೀಂದ್ರ ಪೈಸನ್ ಪಾಯಿ ಪೈ ಭೂಮಿಪುತ್ರ ಟ್ಯಾಕ್ಟರ್ ಏನಾದ್ರು ಬೇಕಾಗಿದ್ರೆ ಓನರ್ ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ವಿಡದ ತೆಳಗಿರುವ ಡಿಕ್ಸ್ಕ್ರಿಪ್ಷನ್ ಅಲ್ಲಿ ಓನರ್ ನಂಬರ್ ಕೊಟ್ಟಿರುತ್ತೇನೆ ಸ್ನೇಹಿತರೆ ಆ ಕರೆ ಮಾಡಿ ಖರೀದಿ ಮಾಡಿಸ್ತಾ ಇದ್ರೆ ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಅನ್ನು ಮಾಡಕ್ಕೆ ಸ್ನೇಹಿತರೆ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಕೋಲಿಸ್ ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ಯಾಕರ್ನಾದ್ರೂ ಹುಡುಕ್ತಾ ಇದ್ರೆ ಅವ್ರಿಗೆ ವೀಡಿಯೋನ ಶೇರ್ ಮಾಡಿ ಸ್ನೇಹಿತರೆ